ಧನುರ್ಮಾಸವು ಪ್ರತಿ ವರ್ಷ ಡಿಸೆಂಬರ್ ಮತ್ತು ಜನವರಿ ತಿಂಗಳಿನಲ್ಲಿ ಬರುತ್ತದೆ. ಧನುರ್ಮಾಸಕ್ಕೆ ಹಿಂದೂ ಸಂಸ್ಕೃತಿಯಲ್ಲಿ ಹೆಚ್ಚಿನ ಮಹತ್ವವನ್ನು ಕೊಡಲಾಗಿದೆ. ಮಾರ್ಗಶಿರ ಮಾಸವು ಕಾರ್ತಿಕ ಮಾಸದ ನಂತರ ಬರುವ ಮಾಸ. ಈ ಮಾಸವು ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಮಾಸ. ಈ ಮಾಸದ ಹುಣ್ಣಿಮೆಯಂದು ಬರುವ ನಕ್ಷತ್ರವೇ ಮೃಗಶಿರ. ಆದ್ದರಿಂದಲೇ ಈ ಮಾಸಕ್ಕೆ ಮಾರ್ಗಶಿರ ಮಾಸ ಎಂಬ ಹೆಸರು ಬಂದಿದೆ. ಈ ಮಾಸದಲ್ಲಿ ಸೂರ್ಯನು ಧನುರಾಶಿಗೆ ಪ್ರವೇಶ ಮಾಡ್ತಾನೆ. ಇದನ್ನು ಧನು ಸಂಕ್ರಾಂತಿ ಅಂತ ಕರೀತೀವಿ. ಈ ಮಾಸದ 30 ದಿನಗಳನ್ನು ಧನು ಸಂಕ್ರಾಂತಿ ಇರುವುದರಿಂದ ಧನುರ್ಮಾಸ ಅಂತ ಕರೆಯಲಾಗುತ್ತೆ. ಹಾಗಾದರೆ ಈ ಮಾಸವನ್ನು ಧನುರ್ಮಾಸ ಅಂತ ಏಕೆ ಕರೀತೀವಿ? ಈ ಮಾಸದ ಮಹತ್ವವೇನು? ಆಚರಣೆ ಹೇಗೆ? ಯಾವ ದೇವರನ್ನ ಈ ಮಾಸದಲ್ಲಿ ನಾವು ಪೂಜೆಯನ್ನು ಮಾಡಬೇಕು? ಆಹಾರ ಪದ್ಧತಿ ಏನು ಅಂತ ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಮಾಸದಲ್ಲಿ ಚಳಿ ಹೆಚ್ಚು, ಕೈ ಕಾಲುಗಳು ಚರ್ಮ ಒಡೆಯುವುದು ಹೆಚ್ಚು. ಸೂರ್ಯನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲಿಸುತ್ತಾ ಇರ್ತಾನೆ. ಈ ಸಂಚಾರಕ್ಕೆ ಒಂದು ತಿಂಗಳು ಬೇಕು. ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಸಂಚರಿಸುವ ಕಾಲಕ್ಕೆ ಧನುರ್ಮಾಸ ಅಂತ ಕರಿತೀವಿ. ಹಾಗೆ ಧನುರಾಶಿಯಲ್ಲಿ ಸಂಚರಿಸುವ ಸಮಯವನ್ನು ಧನುರ್ ಸಂಕ್ರಮಣ ಅಂತ ಕರಿತೀವಿ. ಮಕರ ರಾಶಿಗೆ ಪ್ರವೇಶಿಸಿದ ನಂತರ ಧನುರ್ಮಾಸ ಮುಗಿದು ಮಕರ ರಾಶಿಗೆ ಸೂರ್ಯ ಕಾಲಿಡ್ತಾನೆ. ಆಗ ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತೀವಿ. ಮಾಸಾನಂ ಮಾರ್ಗಶೀರ್ಷಂ ಅಹಂ ಋತೂನಾಂ ಕುಸುಮಂ ಆಕಾರಃ ಅಂತ ಮಹಾವಿಷ್ಣುವೇ ಹೇಳಿದ್ದಾರೆ. ಈ ಮಾಸದಲ್ಲಿ ವಿಷ್ಣುವಿನ ಆರಾಧನೆಗೆ ಪ್ರಮುಖ ಸ್ಥಾನವನ್ನು ನೀಡಲಾಗಿದೆ. ಮಹಾವಿಷ್ಣುವಿಗೆ ಶ್ರೇಷ್ಠವಾದ ಅತ್ಯಂತ ಪ್ರೀತಿಯಾದ ಮಾಸ ಮಾರ್ಗಶಿರ ಮಾಸ ಎಂದು ಸ್ವತಃ ವಿಷ್ಣುದೇವನೇ ಹೇಳಿದ್ದಾರೆ. ಧನುರ್ಮಾಸ ದೇವತೆಗಳ ಪೂಜೆಗೆ ಸರ್ವಶ್ರೇಷ್ಠ, ಶೀಘ್ರ ಫಲವೂ ದೊರೆಯುತ್ತದೆ ಅಂತ ನಂಬಲಾಗಿದೆ. ಏಕೆ ಅಂತ ಅಂದರೆ ನಮ್ಮ ಒಂದು ವರ್ಷದ ಅವಧಿ ದೇವತೆಗಳಿಗೆ ಒಂದು ದಿನಕ್ಕೆ ಸಮಾನ ಆಗಿರುತ್ತದೆ ಮತ್ತು ನಮ್ಮ 6 ತಿಂಗಳುಗಳು ದೇವತೆಗಳಿಗೆ ಒಂದು ಹಗಲ ಸಮಯವಾಗಿರುತ್ತದೆ. ಮತ್ತೆ 6 ತಿಂಗಳುಗಳು ದೇವತೆಗಳಿಗೆ ಒಂದು ರಾತ್ರಿಯಾಗಿರುತ್ತದೆ. ಇದನ್ನು ಉತ್ತರಾಯಣ ಮತ್ತು ದಕ್ಷಿಣಾಯಣ ಅಂತ ಕರೆಯಲಾಗುತ್ತೆ. ಈಗ ದೇವತೆಗಳಿಗೆ ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತವಾಗುತ್ತದೆ. ಅಂದರೆ ಧನುರ್ಮಾಸವು ದಕ್ಷಿಣಾಯಣದ ಕೊನೆಯಲ್ಲಿ ಬರುವ ಮಾಸ. ಆದ್ದರಿಂದ ಈಗ ದೇವತೆಗಳಿಗೆ ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತವಾಗಿರುತ್ತದೆ. ದಕ್ಷಿಣಾಯಣದ ಕೊನೆಯ ಮಾಸವಾದ್ದರಿಂದ ದೇವತೆಗಳಿಗೆ ಇದು ಬ್ರಹ್ಮ ಮುಹೂರ್ತ. ವಿಶೇಷವಾದ ಫಲ ದೊರೆಯುತ್ತದೆ ಈ ಒಂದು ಸಮಯದಲ್ಲಿ. ಸೂರ್ಯೋದಯಕ್ಕೂ ಮೊದಲು ಆಕಾಶದಲ್ಲಿ ನಕ್ಷತ್ರಗಳು ಇರುವಾಗಲೇ ಈ ಧನುರ್ಮಾಸದ ಪೂಜೆಯನ್ನು ಮಾಡಿಕೊಳ್ಳಬೇಕು. ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ದೇವಸ್ಥಾನಕ್ಕೂ ಕೂಡ ಹೋಗಬೇಕು. ಮನೆಯಲ್ಲಿ ಪೂಜೆಯನ್ನು ಮುಗಿಸಿಕೊಂಡು ದೇವಾಲಯಗಳಲ್ಲಿ ಪೂಜೆಯನ್ನು ಸಲ್ಲಿಸಬೇಕು. ದೇವಸ್ಥಾನಗಳಲ್ಲೂ ಸಹ ವಿಶೇಷವಾದ ಪೂಜೆಗಳು ಈ ಧನುರ್ಮಾಸದಲ್ಲಿ ನಡೆಯುತ್ತವೆ. ಸೂರ್ಯೋದಯಕ್ಕೂ ಮುಂಚೆ ಎಲ್ಲ ದೇವಾಲಯಗಳಲ್ಲೂ ಪೂಜೆ ನಡೆಯುತ್ತವೆ.
ಅಲ್ಲದೆ ಸ್ವತಃ ಎಲ್ಲ ದೇವಾನುದೇವತೆಗಳು ಸಹ ವಿಷ್ಣುವಿನ ಪೂಜೆಗಾಗಿ ಈ ಸಮಯಕ್ಕೆ ಕಾದು ಕುಳಿತಿರುತ್ತಾರೆ ಎನ್ನುವ ನಂಬಿಕೆಯೂ ಇದೆ. ಆದ್ದರಿಂದ ಮಹಾವಿಷ್ಣುವಿಗೆ ಪೂಜೆಗೆ ಹೆಚ್ಚಿನ ಪ್ರಾಶಸ್ತ್ಯತೆ ಈ ಮಾಸದಲ್ಲಿ ನೀಡಲಾಗಿದೆ. ಈ ಒಂದು ತಿಂಗಳಿನಲ್ಲಿ ಒಂದು ದಿನದ ಪೂಜೆ ಮಾಡಿದರೂ ಸಾವಿರಾರು ವರ್ಷಗಳ ಪೂಜೆ ಮಾಡಿದಷ್ಟು ಫಲ ನಮಗೆ ದೊರೆಯುತ್ತದೆ. ಧನುರ್ಮಾಸದ ಹಿನ್ನೆಲೆ ಏನಾದರೂ ಇದೆಯಾ ಅಂತ ನೋಡೋಕೆ ಹೋದರೆ, ಒಮ್ಮೆ ಬ್ರಹ್ಮದೇವನು ಲೋಕ ಸಂಚಾರ ಮಾಡಲು ಹಂಸ ಪಕ್ಷಿಯ ರೂಪವನ್ನು ತಾಳಿ ಲೋಕ ಸಂಚಾರ ಮಾಡ್ತಾ ಇರ್ತಾರಂತೆ. ಆಗ ಸೂರ್ಯದೇವನು ಇದ್ದಕ್ಕಿದ್ದ ಹಾಗೆ ತನ್ನ ತಾಪವನ್ನು ಹೆಚ್ಚಿಸಿ ಬಿಡ್ತಾನೆ. ಆಗ ಬ್ರಹ್ಮದೇವನು ಕೋಪಗೊಂಡು ನಿನ್ನ ಕಾಂತಿ ಗುಂದಲಿ, ತೇಜಸ್ಸು ಕ್ಷೀಣಿಸಲಿ ಅಂತ ಶಾಪವನ್ನು ಕೊಟ್ಟೇ ಬಿಡ್ತಾನೆ. ಇದರಿಂದ ಲೋಕದಲ್ಲಿ ಅಲ್ಲೋಲ ಕಲ್ಲೋಲವೇ ಉಂಟಾಗುತ್ತೆ. ಸಕಲ ವಸ್ತುಗಳಲ್ಲೂ ಜೀವರಾಶಿಗಳಲ್ಲೂ ಜೀವಕಳೆ ಮಾಯವಾಗುತ್ತೆ. ಆಗ ಇದ್ದಕ್ಕಿದ್ದ ಹಾಗೆ ಇದಕ್ಕೆ ಪರಿಹಾರ ಏನು ಅಂತ ಹುಡುಕೋಕೆ ಪ್ರಾರಂಭ ಮಾಡ್ತಾರೆ. ಆಗ ಬ್ರಹ್ಮದೇವನನ್ನ ಎಲ್ಲರೂ ಹೋಗಿ ಕೇಳ್ತಾರೆ. ಆಗ ಸೂರ್ಯನು ಧನುರ್ಮಾಸದ ಮೊದಲ ಜಾವದಲ್ಲಿ ಒಂದು ಗಳಿಗೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾವಿಷ್ಣುವಿನ ಪೂಜೆಯನ್ನು ಮಾಡಬೇಕು. ಆಗ ಈ ಶಾಪ ಸೂರ್ಯನಿಂದ ಮಾಯವಾಗಿ ಸೂರ್ಯನು ಯಥಾಸ್ಥಿತಿಗೆ ಬರ್ತಾನೆ ಅಂತ ಬ್ರಹ್ಮ ಹೇಳ್ತಾರೆ. ಆಗ ಸೂರ್ಯನು ಈ ಧನುರ್ಮಾಸದ ಪೂಜೆಯನ್ನು ಮಾಡಿ ತನ್ನ ಶಾಪದಿಂದ ಬಿಡುಗಡೆಯನ್ನು ಹೊಂದಿ ಕಾಂತಿವಂತನಾಗಿ ತನ್ನ ಪ್ರಕಾಶಮಾನತೆಯನ್ನು ಮರಳಿ ಪಡಿತಾನೆ ಅನ್ನುವ ಕಥೆ ಇದೆ. ಅಂದಿನಿಂದ ಧನುರ್ಮಾಸ ಪೂಜಾ ಪದ್ಧತಿ ಆರಂಭ ಆಯಿತು ಅಂತಾನೂ ಹೇಳ್ತಾರೆ. ಉತ್ಥಾನ ದ್ವಾದಶಿಯಂದು ವಿಷ್ಣು ತನ್ನ ಯೋಗ ನಿದ್ರೆಯಿಂದ ಏಳ್ತಾನೆ ಎನ್ನುವ ನಂಬಿಕೆ ಇದೆ. ಈ ಪೂಜೆ ಮಾಡುವಾಗ ಮುಗ್ಧಾನ ಅಥವಾ ಉಗ್ಗಿಯನ್ನು ಪ್ರಸಾದವನ್ನಾಗಿ ನೈವೇದ್ಯ ಮಾಡಬೇಕು. ಮುಗ್ಧ ಎಂದರೆ ಹೆಸರುಬೇಳೆ. ಹೆಸರುಬೇಳೆ ಮತ್ತು ಅಕ್ಕಿ ಮತ್ತು ಮೆಣಸು, ಕೊಬ್ಬರಿ, ತುಪ್ಪ ಎಲ್ಲವನ್ನ ಹಾಕಿ ನೈವೇದ್ಯವನ್ನು ತಯಾರಿಸಲಾಗುತ್ತೆ. ಈ ಪ್ರಸಾದದಿಂದ ನಮ್ಮ ದೇಹಕ್ಕೆ ಬೇಕಾದ ಎಲ್ಲ ಅಂಶಗಳು ದೊರೆಯುತ್ತವೆ. ಚಳಿಯಿಂದ ನಮ್ಮ ದೇಹವನ್ನು ರಕ್ಷಣೆ ಮಾಡೋದಕ್ಕೆ ಹಾಗೂ ಚಳಿಯಿಂದ ನಮ್ಮ ದೇಹವನ್ನು ಬಿಸಿ ಮಾಡೋದಕ್ಕೆ ಈ ಒಂದು ನೈವೇದ್ಯ ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಉಪಯೋಗ ಉಂಟಾಗುತ್ತೆ. ಈ ಮಾಸದಲ್ಲಿ ತೀರ್ಥಕ್ಷೇತ್ರ, ಪ್ರವಾಸ, ಸ್ನಾನ, ದೇವರ ದರ್ಶನ ಮಾಡುವುದು ತುಂಬ ಶ್ರೇಷ್ಠವಾದ ಫಲವನ್ನು ತಂದುಕೊಡುತ್ತೆ. ಹಾಗೆ ಪಿತೃಗಳಿಗೆ ತರ್ಪಣವನ್ನು ನೀಡೋದ್ರಿಂದ ಅವರಿಗೆ ಮೋಕ್ಷ ಸಿಗುತ್ತದೆ ಅನ್ನುವ ನಂಬಿಕೆಯೂ ಇದೆ. ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಉದಾಹರಣೆಗೆ ಮದುವೆಯೇ ಆಗಲಿ, ಉಪನಯನವೇ ಆಗಲಿ, ಗೃಹ ಪ್ರವೇಶ, ಯಾವುದೇ ಶುಭ ಸಮಾರಂಭಗಳನ್ನು ಈ ಒಂದು ಮಾಸದಲ್ಲಿ ಮಾಡೋದಿಲ್ಲ. ಆದರೆ ಶುಭ ಕಾರ್ಯಗಳನ್ನು ಮಾಡಲೇಬಾರದು ಅಂತ ಯಾವುದೇ ಉಲ್ಲೇಖವೂ ಇಲ್ಲ. ಸಕಲ ಇಷ್ಟಾರ್ಥ ಸಿದ್ಧಿಗಾಗಿ ಧನುರ್ಮಾಸ ಪೂಜೆ ಮಾಡಬೇಕು. ಶೀಘ್ರ ವಿವಾಹಕ್ಕೆ, ಶೀಘ್ರ ಸಂತಾನ ಫಲಕ್ಕೆ, ಕೆಲಸ ಕಾರ್ಯಗಳನ್ನು ಫಲಿಸಿಕೊಳ್ಳಲು, ವಿದ್ಯಾಭ್ಯಾಸದ ಉನ್ನತಿಗಾಗಿ, ಆರೋಗ್ಯಕ್ಕಾಗಿ, ಆಯಸ್ಸಿಗೆ, ಸಮೃದ್ಧಿಗೆ ಎಲ್ಲದಕ್ಕೂ ಈ ಪೂಜೆ ಶೀಘ್ರ ಫಲವನ್ನು ನೀಡುತ್ತೆ.
ಹೀಗೆ ಮಹಾವಿಷ್ಣುವಿನ ಜೊತೆಗೆ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡೋದ್ರಿಂದ ಸಕಲ ಭಾಗ್ಯಗಳು ಶೀಘ್ರವಾಗಿ ದೊರೆಯುತ್ತವೆ ಅನ್ನುವ ನಂಬಿಕೆಯೂ ಕೂಡ ಇದೆ. ಹೀಗೆ ಇನ್ನೊಂದು ಕಥೆಯನ್ನು ನೋಡೋದಾದರೆ, ಒಮ್ಮೆ ಇಂದ್ರದೇವನ ಅಧಿಕಾರಕ್ಕೆ ಚ್ಯುತಿ ಬಂದಾಗ ಇಂದ್ರದೇವನ ಮಡದಿ ತನ್ನ ಗಂಡನಿಗಾಗಿ ಈ ಒಂದು ಧನುರ್ಮಾಸ ಪೂಜೆಯನ್ನು ಮಾಡ್ತಾಳೆ ಶಚೀದೇವಿ. ಆಗ ಈ ಪೂಜೆಯನ್ನು ಮಾಡಿದ ನಂತರ ಈ ಪೂಜೆಗೆ ವಿಷ್ಣುದೇವ ಒಲಿದು ಅವಳಿಗೆ ವರವನ್ನು ನೀಡ್ತಾರೆ. ಆಗ ಇಂದ್ರದೇವನ ಪದವಿಗೆ ಯಾವುದೇ ಒಂದು ಕೊರತೆ ಉಂಟಾಗುವುದಿಲ್ಲ. ಹೀಗಾಗಿ ಎಲ್ಲರೂ ಕೂಡ ಈ ಧನುರ್ಮಾಸ ಪೂಜೆಯನ್ನು ಮಾಡೋಣ, ಶೀಘ್ರವಾಗಿ ನಮ್ಮ ಇಷ್ಟಾರ್ಥವನ್ನು ಪೂರೈಸಿಕೊಳ್ಳೋಣ. ಧನ್ಯವಾದಗಳು.